ಆಳ್ವಾಸ್ ಪ್ರಗತಿ 14ನೇ ಆವೃತ್ತಿಯ ಬೃಹತ್ ಉದ್ಯೋಗ ಮೇಳದ ಉದ್ಘಾಟನಾ ಸಮಾರಂಭ ಮೂಡಬಿದ್ರೆಯ ಆಳ್ವಾಸ್ ಕಾಲೇಜಿನಲ್ಲಿ ಉದ್ಘಾಟನೆಗೊಂಡಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಎಂಆರ್ಜಿ ಗ್ರೂಪ್ನ ಸ್ಥಾಪಕ ಮತ್ತು ಅಧ್ಯಕ್ಷ ಪ್ರಕಾಶ್ ಶೆಟ್ಟಿ ಉದ್ಘಾಟಿಸಿ ಮಾತನಾಡಿದರು. ವಿದ್ಯೆ ಬೇಕು, ಆದರೆ ಅದರ ಜೊತೆಗೆ ಸಾಮಾನ್ಯ ಜ್ಞಾನವು ಹೆಚ್ಚು ಅವಶ್ಯಕ. ಯೋಜನೆ, ಆಡಳಿತ, ವ್ಯವಹಾರದ ಕೌಶಲ್ಯವನ್ನು ಜೀವನದಲ್ಲಿ ಅಳವಡಿಸಿಕೊಂಡರೆ ಯಾವುದೇ ಸವಾಲನ್ನು ಸುಲಭವಾಗಿ ಎದುರಿಸಬಹುದು ಎಂದು ಹೇಳಿದರು. ಕಾರ್ಯಪ್ರವೃತ್ತಿ ಮತ್ತು ದೃಷ್ಟಿಕರಣ ಎಂಬ ಎರಡು ಬಹುಮುಖ್ಯ ಕೌಶಲ್ಯವನ್ನು ರೂಢಿಸಿಕೊಳ್ಳುವ ಮನೋಭಾವನೆ ಪ್ರತಿ ಉದ್ಯೋಗಾಕಾಂಕ್ಷಿಯಲ್ಲಿ ಇರಬೇಕು ಎಂದು ಮಾರ್ಗದರ್ಶನ ನೀಡಿದರು.
ಆಳ್ವಾಸಿನ 14ನೇ ಪ್ರಗತಿ ಉದ್ಯೋಗ ಮೇಳದಲ್ಲಿ ನಾವಿದ್ದೇವೆ. ಈಗಾಗಲೇ ಸಮನ್ವಯಗಾರರು ಹೇಳಿದ ಹಾಗೆ ಇದು 21ನೇ ಉದ್ಯೋಗ ಮೇಳ. ನಮ್ಮ ಈ ಸಂಸ್ಥೆಯ ಆವರಣದೊಳಗೆ 14ನೇ ಉದ್ಯೋಗ ಮೇಳವಾದರೂ ಕೂಡ ನಾವು ಚಿಕ್ಕಬಳ್ಳಾಪುರದಂಥ ಊರಿನಲ್ಲಿ ವೀರಪ್ಪ ಮೊಯ್ಲಿ ಅವರ ಒಂದು ಆಶಯದಂತೆ ಎರಡು ಬೃಹತ್ ಉದ್ಯೋಗ ಮೇಳವನ್ನು ಅಲ್ಲಿ ಮಾಡಿದ್ದೆವು. ಆಮೇಲೆ ಬೆಳ್ತಂಗಡಿ ಇರ್ಬೋದು, ಮಂಗಳೂರು ಇರ್ಬೋದು, ಆಮೇಲೆ ವಿಶ್ವ ನುಡಿಸಿರಿ ವಿರಾಸತ್ತಾಗುವಾಗ ಒಮ್ಮೆ ಉದ್ಯೋಗ ಮೇಳ, ಹೀಗೆ ನಾವು ಉದ್ಯೋಗ ಮೇಳವನ್ನು ಮಾಡಿ ಸುಮಾರು 52,000 ವಿದ್ಯಾರ್ಥಿಗಳನ್ನು ಶಾರ್ಟ್ ಲಿಸ್ಟ್ ಮಾಡಿ ಅದರಲ್ಲಿ 31,000ಕ್ಕೂ ಮಿಕ್ಕಿದಂಥ ಉದ್ಯೋಗಗಳು ಇವತ್ತಿನವರೆಗೆ ಆದದ್ದು ನಮಗೆ ಇರುವ ಭಾಳ ಸಂತೋಷದ ವಿಚಾರ. ಈಗ 14ನೇ ಉದ್ಯೋಗ ಮೇಳದಲ್ಲಿ ನಾವು ಇದ್ದೇವೆ.
ಕಾರ್ಯಕ್ರಮದಲ್ಲಿ ಒಟ್ಟು 6 ಪ್ರತಿಷ್ಠಿತ ಕಂಪನಿಯ ಸ್ಥಾಪಕರಾದ ಗ್ಲೋಟರ್ ಟೆಕ್ನಾಲಜಿಯ ಅಧ್ಯಕ್ಷೆ ವಿದ್ಯಾ ರವಿಚಂದ್ರನ್, ನೀವಿಯಸ್ ಸೊಲ್ಯೂಷನ್ಸ್ನ ಸಹ ಸಂಸ್ಥಾಪಕ ಮತ್ತು ಸಿಇಒ ಸುಯೋಗ ಶೆಟ್ಟಿ, ಮಂಗಳೂರಿನ ಟಿಐಇಯ ರೋಹಿತ್ ಭಟ್, ಈಜಿ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ನ ಸಿಇಒ ಮತ್ತು ನಿರ್ದೇಶಕ ಆನಂದ ಫರ್ನಾಂಡಿಸ್, ಡೆಲಿವರಿ ಡ್ಯುಯೇಗೋ ಸ್ಟುಡಿಯೋಸ್ ಪ್ರೈವೇಟ್ ಲಿಮಿಟೆಡ್ನ ಉಪಾಧ್ಯಕ್ಷ ಅಭಿಜಿತ್ ಶೆಟ್ಟಿ, ಮಂಗಳೂರಿನ ಬಿಪಿಎಂ ಆಪರೇಷನ್ಸ್ನ ಇನ್ಫೋಸಿಸ್ನ ಮುಖ್ಯಸ್ಥ ಲಲಿತ್ ರೈರವರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಶ್ರೀಪತಿ ಭಟ್ ಮುಲ್ಕಿ, ಮೂಡಬಿದ್ರೆ ಕ್ಷೇತ್ರದ ಶಾಸಕ ಉಮಾನಾಥ್ ಕೋಟ್ಯಾನ್ ರವರು ಇದ್ದರು.
ನನ್ನ ಮತ್ತೆ ಮೋಹನ್ ಆಳ್ವ ಅವರ ಸಂಬಂಧ ಅವರೀಗ ಹೇಳಿದರು. ಭಾಳ ಬಾಲ್ಯದ ಸಂಬಂಧ. ನಾವು ಕಾಲೇಜ್ ಹೋಗ್ತಾ ಇರುವಾಗ ಅವರು ನನಗಿಂತ ಸೀನಿಯರ್, ಬನ್ಸ್ ಹಾಸ್ಟೆಲ್ನಲ್ಲಿ ಒಟ್ಟಿಗೆ ಓದಿದವರು. ಆವಾಗದಿಂದಲೂ ಅವರಿಗೆ ಒಂದು ಕಲ್ಪನೆ ಇತ್ತು, ನಾನು ಒಂದು ಎಜುಕೇಷನ್ ಸಂಸ್ಥೆಯನ್ನು ಸ್ಥಾಪಿಸಬೇಕು, ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡಬೇಕು ಅನ್ನೋ ಒಂದು ಆವಾಗಲೇ ಇಟ್ಟುಕೊಂಡು ಬಂದ ಸಂಕಲ್ಪವನ್ನು ಇವತ್ತು ಅವರು ನೆರವೇರಿಸಿದ್ದಾರೆ. ನನಗೆ ಖುಷಿ ಆಗ್ತದೆ. ಭಾಳ ಒಂದು ಕಲೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಆವತ್ತಿನಿಂದಲೂ ಭಾಗವಹಿಸ್ತಾ ಇದ್ದರು ಅವರು. ಅದನ್ನು ಕೂಡ ತನ್ನ ವಿದ್ಯಾಸಂಸ್ಥೆ ಮುಖಾಂತರ ಇಡೀ ದೇಶ ವಿದೇಶಕ್ಕೆ ಒಂದು ಪಸರಿಸುವಂಥ ಕೆಲಸವನ್ನು ಕೂಡ ಮಾಡಿದವರು. ಒಬ್ಬ ಸಾಮಾನ್ಯ ಡಾಕ್ಟರ್ನಾಗಿ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಏನು ಮಾಡ್ಬೋದು ಮೋಹನ್ ಆಳ್ವರು ಅಂತ ಹೇಳಿದ್ದಕ್ಕೆ ಒಂದು ಒಂದು ಬಹಳ ಒಂದು ವಜ್ರದಂತೆ ಹೊಳಪುವ ಒಂದು ಉದಾಹರಣೆ ಇದ್ದರೆ ಅದು ಮೋಹನ್ ಆಳ್ವರು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸಾವಿರಾರು ವಿದ್ಯಾರ್ಥಿಗಳಿಗೆ ಇವತ್ತು ಒಂದು ಉದ್ಯೋಗದ ಅವಕಾಶ ಕಲ್ಪಿಸಿಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ನನಗೆ ಭಾಳ ಹೆಮ್ಮೆ ಆಗ್ತದೆ. ಇಡೀ ಮೂಡುಬಿದಿರೆ ಒಂದು ಈ ಗ್ರಾಮೀಣ ಪ್ರದೇಶಕ್ಕೆ ಇಡೀ ದೇಶದ ಮತ್ತು ಈ ರಾಜ್ಯದ ಎಲ್ಲ ವಿದ್ಯಾರ್ಥಿಗಳನ್ನು, ಎಲ್ಲ ಉದ್ಯೋಗ ಆಕಾಂಕ್ಷಿಗಳನ್ನು ಕರೆದು ಈ ಒಂದೇ ಒಂದು ವೇದಿಕೆಯಲ್ಲಿ ಕರೆತಂದು ಅವರಿಗೆ ಉದ್ಯೋಗವನ್ನು ಕಲ್ಪಿಸಿಕೊಡುವಂಥ ಕೆಲಸ ಮಾಡೋದು ಬಹಳ ಒಂದು ಸಾಧನೆಯ ಕೆಲಸ.
ಮೂಡುಬಿದಿರೆಯ ಆಳ್ವಾಸ್ ಶಿಕ್ಷಣ ಸಂಸ್ಥೆಗೆ ಇದು ಹೊಸತಲ್ಲ. ಕಳೆದ ಹಲವಾರು ವರ್ಷಗಳಿಂದ ಇಂಥ ಒಂದು ದೊಡ್ಡ ಉದ್ಯೋಗ ಮೇಳವನ್ನು ಆಯೋಜನೆ ಮಾಡಿಕೊಂಡು ಬಂದು ವ್ಯವಸ್ಥಿತ ರೀತಿಯಲ್ಲಿ ಯಾವುದೇ ಒಂದು ಬಂದಂಥ ಎಷ್ಟೇ ಸಾವಿರ ಇಲ್ಲಿ ಉದ್ಯೋಗಾಕಾಂಕ್ಷಿಗಳು ಬರಲಿ, ಅವರಿಗೆ ವ್ಯವಸ್ಥಿತ ರೀತಿಯಲ್ಲಿ ಒಂದು ಅವರಿಗೆ ರಿಜಿಸ್ಟ್ರೇಷನ್ ಇರ್ಬೋದು, ಆಮೇಲೆ ಇಂಟರ್ವ್ಯೂ ಇರ್ಬೋದು, ಪ್ರತಿಯೊಂದು ಪರೀಕ್ಷೆ ಇರ್ಬೋದು, ಪ್ರತಿಯೊಂದನ್ನು ವ್ಯವಸ್ಥಿತ ರೀತಿಯಲ್ಲಿ ಆಯೋಜನೆ ಮಾಡಿಕೊಂಡು ಬಂದು ಇವತ್ತು 14ನೇ ಅತಿ ದೊಡ್ಡ ಉದ್ಯೋಗ ಮೇಳ ಆಳ್ವಾಸ್ ಪ್ರಗತಿಯ ಈ ಒಂದು ಸಮಯದಲ್ಲಿ ನಾವೆಲ್ಲ ಇದ್ದೇವೆ. ಆಳ್ವರ ಕನಸು ಏನು ಅಂತ ಕೇಳಿದರೆ, ಬಹುಶಃ ಇಲ್ಲಿ LKGಯಿಂದ ಹಿಡಿದು PGವರೆಗೆ ಇಂಜಿನಿಯರಿಂಗ್ ಇರ್ಬೋದು, ಆಯುರ್ವೇದಿಕ್ ಇರ್ಬೋದು, ಹಾಗೆಯೇ ಹೋಮಿಯೋಪತಿ ಇರ್ಬೋದು, ಪ್ರತಿಯೊಂದು ಕಾಲೇಜುಗಳು ಇಲ್ಲಿ ಇವೆ. ಇಲ್ಲಿಂದ ಹೊರಗೆ ಹೋಗುವಾಗ ಇಲ್ಲಿಯ ವಿದ್ಯಾರ್ಥಿಗಳು ಉದ್ಯೋಗವನ್ನು ಕೈಲಿಡ್ಕೊಂಡು ಹೋಗಬೇಕು. ಹಾಗೂ ನಮ್ಮ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಬರುವಂತಹ ಉದ್ಯೋಗ ಆಕಾಂಕ್ಷಿಗಳಿಗೆ ಇಲ್ಲಿ ಉದ್ಯೋಗವನ್ನು ಒದಗಿಸಿಕೊಡ್ಬೇಕು ಅನ್ನೋ ಒಂದು ದೂರದೃಷ್ಟಿಯನ್ನು ಇಟ್ಕೊಂಡು ಈ ಒಂದು ಉದ್ಯೋಗ ಮೇಳವನ್ನು ಅವರು ಮತ್ತು ಅವರ ಮಗ ವಿವೇಕ್ ಆಳ್ವ ಬಹುಶಃ ಒಂದು 6 ತಿಂಗಳಿಂದ ಇದರ ಹಿಂದೆ ಬಿದ್ದು ಬಹಳ ಪ್ರಯತ್ನವನ್ನು ಮಾಡಿ ಅವರ ಇಡೀ ಆಳ್ವಾಸ್ ಶಿಕ್ಷಣ ಸಂಸ್ಥೆಯ ಅವರ ಆಡಳಿತ ವರ್ಗ ಇರ್ಬೋದು ಮತ್ತು ಅವರ ಎಲ್ಲ ಸಿಬ್ಬಂದಿಗಳು ಪರಿಶ್ರಮ ಪಟ್ಟು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡು ಇದರ ಯಶಸ್ವಿನ ಹಿಂದೆ ತುಂಬ ಜನ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು 254 ಪ್ರತಿಷ್ಠಿತ ಕಂಪನಿಗಳು ಇಲ್ಲಿಗೆ ಬಂದಿವೆ.
ನೀವು ಇಲ್ಲಿಗೆ ಬಂದಂಥ ಅನೇಕ, ಸಾಧಾರಣ ನನ್ನ ಲೆಕ್ಕದಲ್ಲಿ ಒಂದು 20,000 ಉದ್ಯೋಗಾಕಾಂಕ್ಷಿಗಳು ಬಂದಿರ್ಬೋದು. ಅವರೆಲ್ಲರಿಗೆ ಸಿಗ್ತದೆ ಅಂತಲ್ಲ, ಪ್ರತಿಯೊಬ್ಬರು ಅವರ ಒಂದು ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಬೇಕೆಂಬ ದೃಷ್ಟಿಯಿಂದ ವ್ಯವಸ್ಥಿತ ರೀತಿಯಲ್ಲಿ ಈ ಕಾರ್ಯಕ್ರಮದ ಆಯೋಜನೆಯನ್ನು ಮಾಡಿದ್ದಾರೆ. ಖಂಡಿತವಾಗಿಯೂ ನಮ್ಮ ಕ್ಷೇತ್ರದಲ್ಲಿ ಇಂಥ ಕಂಪನಿಗಳು ಬರೋದಿದ್ದರೆ ಖಂಡಿತವಾಗಿಯೂ ನಾವು ಏನು ನಮ್ಮಿಂದ ಸಹಾಯವನ್ನು ಮಾಡಲಿಕ್ಕೆ ಆಗದೆ, ನಿಮಗೆ ಜಾಗ ಬೇಕಾಗಿರ್ಬೋದು, ಸ್ಥಳದ ಅವಕಾಶಕ್ಕೆ ಏನು ಸಹಾಯ ಮಾಡಲಿಕ್ಕೆ ಅದು ಖಂಡಿತವಾಗಿಯೂ ನಾವು ಮಾಡ್ತೇವೆ. ಇವತ್ತು ಮತ್ತು ನಾಳೆ 2 ದಿನಗಳ ಕಾಲ ನಡೆಯುವಂಥ ಈ ಒಂದು ಉದ್ಯೋಗ ಮೇಳ ಯಶಸ್ವಿಯಾಗಿ ನಡೆಯಲಿ. ಹಲವಾರು ವಿದ್ಯಾರ್ಥಿಗಳಿಗೆ ಅಥವಾ ಇಲ್ಲಿ ಉದ್ಯೋಗವನ್ನು ಅರಸಿಕೊಂಡು ಬಂದವರಿಗೆ ಉದ್ಯೋಗದ ಅವಕಾಶ ಲಭಿಸಲಿ ಅಂತ ಹೇಳಿಕೊಂಡು ಬಂದಂಥ ಎಲ್ಲ ಕಂಪನಿಗಳಿಗೆ ಮತ್ತು ಆಳ್ವರ ಇಡೀ ಸಂಸ್ಥೆಗೆ ನಾನು ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸಿ ಈ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸ್ತೇನೆ. ನಮಸ್ತೆ.